ಏನಾಯ್ತು ಸಿದ್ದು? ಏನೂ ಇಲ್ಲ ಅಂತ ಹೇಳ್ಬೇಡ. ನೀನು ಹಾಡಿದ್ದ ಹಾಡು ಬರೀ ಒಂದು ಹಾಡು ಅಂತ ನನಗನ್ನಿಸ್ತಿಲ್ಲ. ಇವತ್ತಿಂದ ನೋಡ್ತಾ ಇಲ್ಲ ನಿನ್ನ. ಏನಾಯ್ತು?
ರಾಘವ್ಗೆ ನಡೆದಿದ್ದೆಲ್ಲ ಹೇಳ್ದೆ.
ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಾ ಇಲ್ವಾ ನಿನಗೆ? ಹಿಂದೆ ತಪ್ಪು ನಡೆದಿದೆ. ಅವತ್ತು ನಾನು ನಿನ್ನ ಜೊತೆ ಇದ್ದೆ. ಮೂರು ವರ್ಷ ಆಯ್ತು. ಇವತ್ತು ನಾನು ನಿನ್ನ ಜೊತೆನೇ ಇದ್ದೀನಿ. ನೀನು ತುಂಬ ಬದಲಾಗಿದೆಯಾ ಸಿದ್ದು. ಒಬ್ಬ ಮನುಷ್ಯ ಬದಲಾಗಿದ್ದಾನೆ ಅಂದಮೇಲೆ he deserves it. ನೀನೀಗ ಮೊದಲಿನ ಸಿದ್ದು ಅಲ್ಲ. ತನು ನಿನ್ನನ್ನು ಇಷ್ಟಪಟ್ಟಿದ್ದಾಳೆ ಅಂದರೆ ಅವಳು ನಿನ್ನಲ್ಲಿ ಏನೋ ನೋಡಿರ್ತಾಳೆ, ನಿನ್ನ ವ್ಯಕ್ತಿತ್ವನ ಇಷ್ಟಪಟ್ಟಿದ್ದಾಳೆ. ನೀನು ಕೂಡ ಒಂದು ಕ್ಷಣ ಎಲ್ಲದನ್ನ ಮರೆತು ಅವಳನ್ನು ಇಷ್ಟಪಟ್ಟಿದೀಯ ಅಂದಮೇಲೆ ಅವಳಲ್ಲಿ ಏನೋ ಶಕ್ತಿ ಇದೆ ಅಂತ ಆಯ್ತಲ್ಲ ಸಿದ್ದು. ಈ ಹಿಂದೆ ಎಸ್ ಅಂತ ಹೇಳಿದ್ದಕ್ಕೆ ಅನಾಹುತ ಆಯ್ತಲ್ಲ, ಅದ್ರ ಭಯದಲ್ಲಿ ನೋ ಅಂತ ಹೇಳಿ ಬಂದಿದ್ಯಾ. ಈಗ ತನು ಚೆನ್ನಾಗಿದ್ದಾಳೆ ಅಂತ ನಿನಗನ್ಸುತ್ತಾ? ಏನು ಗ್ಯಾರಂಟಿ ಅವಳಿಗೆ ಏನೂ ಆಗಿಲ್ಲ ಅಂತ? ಹೋಗ್ಸಿದ್ದು, ತನುನ್ ಕರ್ಕೊಂಡ್ ಬಾ. ಇದನ್ನ ನಾನು ನಿನಗೆ ಕೇಳ್ತಾ ಇಲ್ಲ, ಹೇಳ್ತಾ ಇದ್ದೀನಿ.